ಟ್ರೆಂಡಿಂಗ್ ಇರ್ಬೇಕಂದ್ರೆ ನಮ್ಮ Chandan Shetty ತರ ಹೀರೋ ಆಗ್ಬೇಕು. ನೋಡಿ, ಅವ್ರ ನಾವೆಲ್ಲ ಕೂಡ ಅವರ ಅಭಿಮಾನಿಯಾಗಿ ಇಲ್ಲಿ ಬಂದಿದ್ದೀವಿ. Chandan Shetty ಅವರು ಮ್ಯೂಸಿಕ್ ಸಿಂಗರ್ ಅಂತ ನಮ್ಗೆಲ್ರಿಗೂ ಗೊತ್ತಿದೆ. ಆದ್ರೆ ಇವತ್ತು ಅವ್ರನ್ನ ಹೀರೋವಾಗಿ ನೋಡುವಂತ ಮೊದಲನೇ ಚಿತ್ರ ಇದು Suthradaari. ಅವರು Suthradaari ಆಗ್ಬೇಕಾದ್ರೆ ಇಲ್ಲಿ ಬಹಳ ಜನ ಪಾತ್ರಧಾರಿಗಳು ಇದ್ದಾರೆ. ಆ ಪಾತ್ರಧಾರಿಗಳು ಕರೆಕ್ಟಾಗಿ ಕೆಲಸ ಮಾಡ್ಬಿಟ್ರೆ ಅದು ಟ್ರೆಂಡಿಂಗ್ ಆಗೇ ಬಿಡುತ್ತೆ. ಈ ಚಿತ್ರ ಯಶಸ್ವಿ ಆಗೋದೇ ಒಂದು ಟ್ರೆಂಡಿಂಗ್ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ಸಾಯಿ ಗೋಲ್ಡ್ ಪ್ಯಾಲೇಸ್ ಕೂಡ ಅವ್ರ ಜೊತೆಲಿದೆ.
ಸಾಯಿ ಗೋಲ್ಡ್ ಪ್ಯಾಲೇಸ್ ಯಾವಾಗಲೂ ಟ್ರೆಂಡಿಂಗ್ ಅಲ್ಲಿ ಇರುತ್ತೆ ಸರ್. ಟ್ರೆಂಡಿಂಗ್ ಡಿಸೈನ್ಸ್ ಮಾಡ್ತಿರ್ತೀರ ನೀವು. So always trending Shri Sai Gold Palace, ಹೌದಾ? ಜೋರಾದ ಚಪ್ಪಾಳೆ ಬನ್ನಿ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ನ ಮಾಲೀಕರು ಶರವಣ ಸರ್ಗೆ ಪ್ಲೀಸ್ ಬನ್ನಿ, ಜೋರಾದ ಚಪ್ಪಾಳೆ.
ಜೊತೆಗೆ ನಾನು ಕೆಲವು ಪ್ರಶ್ನೆಗಳು ಕೂಡ ಕೇಳಬೇಕು.
ಕೇಳ್ಬೇಕು.
ನಮ್ಮ ಆಡಿಯನ್ಸ್ ಇಲ್ಲಿ ಬಹಳ ಜನ ಬಂದಿದ್ದಾರೆ.
ಓಕೆ,
ಯಾರು ಆ ನನ್ನ ಪ್ರಶ್ನೆಗೆ ಯಾರು ಉತ್ತರ ಸರಿ ಕೊಡ್ತಾರೋ ನಾನು ಹತ್ತು ಪ್ರಶ್ನೆ ಕೇಳಬೇಕು ಅಂತ ಇದ್ದೀನಿ.
ಹಾ, ಓಕೆ,
ಹತ್ತು ಪ್ರಶ್ನೆಗೆ ಹತ್ತು ಜನಕ್ಕೆ ಒಬ್ರೊಬ್ರಿಗೆ ಸಾವಿರ ರೂಪಾಯಿ ಗಿಫ್ಟ್ ವೋಚರ್ ಗೋಲ್ಡ್ ಖರೀದಿ ಮಾಡ್ಬೋದು.
ಓ ವಾವ್, ಓಕೆ.
ಯಾಕೋ ಕ್ಲಾಪ್ಸೇ ಬರ್ತಾ ಇಲ್ಲ, ಯಾರಿಗೂ ಬಹುಮಾನ ಬೇಡವಾ? ಬೇಕಾ ಬೇಡವಾ? ಬೇಕು. ಬಂಗಾರ ಯಾರಿಗೂ ಬೇಡ ಅಲ್ವಾ?
ಯಾರಿಗೆ ಬೇಡ ಸರ್?
ಸೊ ಹಾಗೆ ಸಾಯಿ ಗೋಲ್ಡ್ ಪ್ಯಾಲೇಸ್ ಬೆಂಗಳೂರು ನಗರದಲ್ಲಿ ಎಷ್ಟು ಕಡೆ ಶಾಖೆಗಳು ಹೊಂದಿದೆ? ಮೊದಲನೇ ಪ್ರಶ್ನೆ ಇದು.
ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ ನ ಬ್ರಾಂಚಸ್ ಬೆಂಗಳೂರಲ್ಲಿ ಎಷ್ಟು ಇವೆ? ಎಕ್ಸಾಕ್ಟ್ ನಂಬರ್ ಹೇಳ್ಬೇಕು, ಹೇಳ್ದವ್ರಿಗೆ ಗೋಲ್ಡ್ ವೋಚರ್. ಸರ್ ನೀವೇ ಸೆಲೆಕ್ಟ್ ಮಾಡಿ ಯಾರೋ ಒಬ್ರನ್ನ. ಅಷ್ಟು ಜನ ಕೈ ಎತ್ತುತ್ತಾ ಇದ್ದಾರೆ, ಯಾರನ್ನಾದ್ರೂ ಸೆಲೆಕ್ಟ್ ಮಾಡಿ ಸರ್, ನೀವೇ ಅವರನ್ನ ಕೇಳಿ. ನಿಮ್ಮ ಗೋಲ್ಡ್ ದೃಷ್ಟಿಗೆ ಯಾರು ಕಾಣಿಸ್ತಿದ್ದಾರೆ ಸರ್?
ನೀವೇ ನೋಡಿ.
ಒಂದ್ ಕಳೆ ಬರೋದು ಅಂತ.
ಮೇ ಒಂಬತ್ತನೇ ತಾರೀಕು ಬಿಡುಗಡೆ ಆಗ್ತಾ ಇರತಕ್ಕಂಥ Suthradaari ಕನ್ನಡ ಚಿತ್ರ ನಮ್ಮ ಆತ್ಮೀಯ ಸ್ನೇಹಿತರಾದಂಥ ನವರಸನ್ ಅವರ ಪ್ರೊಡಕ್ಷನ್ ಅಲ್ಲಿ ಮತ್ತು Chandan Shetty ಅವರು ಕೂಡ ನನ್ನ ಆಪ್ತರು, ಅವರ ನಾಯಕ್ ನಾಯಕರಾಗಿ, ಅಪೂರ್ವರವರು ನಾಯಕಿಯಾಗಿ ಮತ್ತು ನಮ್ಮ ಮತ್ತೊಬ್ಬ ಆತ್ಮೀಯರು ನಮ್ಮ ಬಸವನಗುಡಿಯವರು ತಬಲಾ ನಾನಿಯವರು ಅವರು ಕೂಡ ಅದರಲ್ಲಿ ಅಭಿನಯವನ್ನು ಮಾಡಿದ್ದಾರೆ. ಇಡೀ ಚಿತ್ರ ತಂಡಕ್ಕೆ ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಇದ್ದೀನಿ. ಒಂಬತ್ತು ನಂದು ಕೂಡ ಲಕ್ಕಿ ನಂಬರು, ಬಹುಶಃ Chandan Shetty ಗೂ ಅದು ಲಕ್ಕಿ ಆಗುತ್ತೆ ಅಂತ ಹೇಳಿ ನಾನು ಭಾವಿಸಿದ್ದೀನಿ.
ಮೇ ಒಂಬತ್ತನೇ ತಾರೀಕು ಬಿಡುಗಡೆ ಆಗುವಂತ Suthradaari ಚಿತ್ರ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರದಲ್ಲಿ, ವಿದೇಶದಲ್ಲಿ ಕೂಡ ಅತ್ಯಂತ ಉತ್ತಮವಾದಂಥ ಪ್ರದರ್ಶನವನ್ನ ಮಾಡಿ ಎಲ್ಲರ ಮನೆ ಮಾತಾಗ್ಲಿ ಅಂತೇಳಿ ಮತ್ತೊಮ್ಮೆ ಅವರಿಗೆ ಈ ಸಂದರ್ಭದಲ್ಲಿ ಎಂಟೈರ್ ಟೀಮ್ಗೆ ನಾನು ಶುಭವನ್ನ ಕೋರ್ತಾ ಇದ್ದೀನಿ. All the best for Suthradaari.
ಆ, ನಮಸ್ತೆ ಬಂದಿರೋ ಎಲ್ಲರಿಗೂ. ಆಡಿಯನ್ಸ್ಗೆ ಏನು ಅನ್ನಿಸ್ತು ಸಾಂಗ್ ಇದು? ನಾವೆಲ್ಲ ನೋಡ್ತಾನೆ ಇರ್ತೀವಿ, ನಿಮ್ಗೆಲ್ಲ ಏನು ಅನ್ನಿಸ್ತು ಸಾಂಗು? ಈ ಆಕ್ಚುಲಿ ಒಂದು ಚಿತ್ರದಲ್ಲಿ ಒಂದು ಸಾಂಗು ಅಥವಾ ಎರಡು ಸಾಂಗು ಹಿಟ್ಟಾಗೋದು ನಾವೆಲ್ಲ ನೋಡಿದ್ವಿ. ಪ್ರೀವಿಯಸ್ ಇಯರು ನಾವೇ ಒಂದು ಸಿನಿಮಾ ಪ್ರೊಡ್ಯೂಸ್ ಮಾಡಿದ್ದು ಭೀಮಾ ಅಂತ, ಅದರಲ್ಲಿ ಎಲ್ಲ ಸಾಂಗು ಹಿಟ್ಟಾಗಿದ್ದು. ಆ, ಕಾರಣ ಏನಕ್ಕೆ ಅಂತ ಅಂದರೆ, ಚಿತ್ರಗಳಲ್ಲಿ ಸಾಂಗ್ ಹಿಟ್ಟಾದರೆ ನಮಗೆ ಬೇಸಿಕ್ ಇನ್ವಿಟೇಷನ್ ನಮಗೆ ಗೆಲುವಿಗೆ ವೆರಿ ನಿಯರ್. ಹಾಗಾಗಿ ಈ ಚಿತ್ರಕ್ಕೆ ಮೂರು ಸಾಂಗ್ ಇದೆ, ಮೂರಕ್ಕೆ ಮೂರು ದೊಡ್ಡ ಹಿಟ್ಟು ಸರ್ ಚ ಬ್ರದರ್ ನಿಮಗೆ. ಹಾಗಾಗಿ ಆ, ಚಿತ್ರಕ್ಕೆ ನಿಮಗೆ ಓಪನಿಂಗಿಗೆ ಮತ್ತು ಎಕ್ಸ್ಪೆಕ್ಟೇಷನ್ಗೆ ತುಂಬ ಚೆನ್ನಾಗಿದೆ. ಇದಲ್ದೇ ಇನ್ನೂ ಒಂದು ಸಾಂಗ್ ಇದೆ, ಅದು ಇನ್ನೂ ಚೆನ್ನಾಗಿದೆ. ಬಟ್ ಅದನ್ನು ರಿಲಿ ಆಮೇಲೆ ಟ್ರೈಲರ್, ನಾನು ಟ್ರೈಲರ್ ನೋಡಿದ್ದೀನಿ ಸಿನಿಮಾದು. ಟ್ರೈಲರ್ ರಿಲೀಸ್ ಇವೆಂಟು ಕೂಡ ಆ, ಮುಂಬರುವ ದಿನಗಳಲ್ಲಿ ಟ್ರೈಲರ್ ರಿಲೀಸ್ ಇವೆಂಟ್ ಕೂಡ ಇದೆ. ದಯವಿಟ್ಟು ಈ ಚಿತ್ರಕ್ಕೆ ಮೇ ಒಂಬತ್ತು ರಿಲೀಸ್ ಆಗ್ತಾ ಇದೆ. ಆ, ದಯವಿಟ್ಟು ಎಲ್ಲರೂ ಚಿತ್ರಮಂದಿರಗಳಲ್ಲೇ ಚಿತ್ರವನ್ನು ನೋಡಿ. ಎಲ್ಲ ಕಡೆ ಒಂದು ಮಾತಿದೆ, ಕನ್ನಡ ಸಿನಿಮಾಗಳಿಗೆ ಜನ ಕಡಿಮೆ ಬರ್ತಾರೆ ಕಡಿಮೆ ಬರ್ತಾರೆ ಅಂತ ಅಂದ್ಬಿಟ್ಟು. ಅದನ್ನು ನಾವೆಲ್ಲ ತಪ್ಪು ಅಂತ ನಾವು ಅದನ್ನು ಪ್ರೂವ್ ಮಾಡಬೇಕಾಗಿದೆ. ಈಗ ಏಯ್ಟೀನ್ತ್, ಈಗ ನಿನ್ನೆ ಒಂದು ಯುದ್ಧಕಾಂಡ ಅಂತ ರಿಲೀಸ್ ಆಗಿದೆ, ಅಜಯ್ ರಾವ್ ನಮ್ಮ ಸ್ನೇಹಿತರೆ ಅವರು. ಈಗ ಅದಕ್ಕೆ ಜನ ಬರ್ತಾ ಇದ್ದಾರೆ. ಅದೇ ರೀತಿ ಒಳ್ಳೆ ಚಿತ್ರಗಳಿದ್ರೆ ಜನ ಕೈ ಹಿಡಿತಾರೆ ಅಂತ ಪುನಃ ನಮ್ಮ Suthradaari ಮುಖಾಂತರ ಮತ್ತೊಮ್ಮೆ ನಾವೆಲ್ಲ ಪ್ರೂವ್ ಮಾಡಬೇಕಾಗಿದೆ. Thank you.
Chetan sir, ನಿಮ್ಮ ವಾಮನ ಸಿನಿಮಾ ಸೂಪರ್ ಹಿಟ್ ಆಗಿದೆ, ಅದಕ್ಕೆ ಅಭಿನಂದನೆಗಳು.
ಸಾರಿ ಸಾರಿ ಸ್ನೇಹಿತರು ವಾಮನ. ಸಾರಿ, ನಮ್ಮ ನನಗೆ ತುಂಬ ಆತ್ಮೀಯ ಸ್ನೇಹಿತರು ಚೇತನ್ ಅಂತ ವಾಮನ ಮೂವಿ ಪ್ರೊಡ್ಯೂಸರು. ಯಾಕೆಂದರೆ ಆ ಸಿನಿಮಾನ ಡಿಸ್ಟ್ರಿಬ್ಯೂಷನ್ನು ಕೂಡ ನನಗೆ ಕೊಟ್ಟಿದ್ದರು. ವಾಮನ ಕೂಡ ತುಂಬ ಚೆನ್ನಾಗಿದೆ, ಅದು ಕೂಡ ಈಗ ಥಿಯೇಟ್ರಲ್ಲಿದೆ, ದಯವಿಟ್ಟು ಅದನ್ನು ನೋಡಿ. ಆಮೇಲೆ ಪಕ್ಕದಲ್ಲಿ ಅವರು ಅದು ಹೇಳಿಲ್ಲ ಅಂತಂದ್ರೆ ಆಮೇಲೆ ಹಾಕೊಂತಾರೆ.
ಆ ಭಯ ಇರಲಿ.
ಸರ್, ಹೇಗೆ ಅನ್ನಿಸ್ತಾ ಇದೆ ವಾಮನ ಸಿನಿಮಾದ ಯಶಸ್ಸು? ಅದ್ರ ಬಗ್ಗೆ ಒಂದೆರಡು ಮಾತು ದಯವಿಟ್ಟು.
ಎಲ್ಲ ನೆರೆದಿರುವಂಥ ಗಣ್ಯರಿಗಿರ್ಬೋದು, ಮಾಧ್ಯಮ ಮಿತ್ರರು, ಆ್ಯಕ್ಚುಲಿ ನಮ್ಮ ಸಿನಿಮಾ ಗೆದ್ದಿದೆ ಅಂತ ಹೇಳಬೇಕಾದ್ರೆ ಮಾಧ್ಯಮ ಮಿತ್ರರೇ ಕಾರಣ. ಅವ್ರಿಗೆ ನನ್ನ ಧನ್ಯವಾದಗಳು ಅಂತ ಹೇಳಿದ್ರೆ ತುಂಬ ಕಡಿಮೆ ಪದ ಅದು. ಯಾಕಂತಂದರೆ ಒಂದೂವರೆ ವರ್ಷ ಆ ಸಿನಿಮಾ ಸ್ವಲ್ಪ ಕಾರಣಾಂತರಗಳಿಂದ ನಿಂತಿತ್ತು. ಆ ಟೈಮಲ್ಲೂ ಸಹ ಎಲ್ಲರೂ ಸಿಕ್ಕಿದಾಗ ಒಂದೇ ಕ್ವಶನ್ ಕೇಳ್ತಿದ್ರು, ಸರ್ ಯಾವಾಗ ಸಿನಿಮಾ ರಿಲೀಸ್ ಮಾಡ್ತೀರಾ, ಸಿನಿಮಾ ರಿಲೀಸ್ ಮಾಡ್ತೀರಾ? ಅದೇ ಸಪೋರ್ಟ್ನ ಇವತ್ತವರೆಗೂ ತೊಗೊಂಬರ್ತಾ ಇದ್ದೀರಾ. ದಯವಿಟ್ಟು ನಿಮ್ಗಳಿಗೆ ನಾನು ಬರೀ ಧನ್ಯವಾದ ಹೇಳಿ ಇಷ್ಟಿಗೆ ಮುಗಿಸಲ್ಲ, ಸಿಗ್ತೀನಿ. ಯಾಕಂತಂದರೆ ಈ ಸ್ಟೇಜ್ ಮುಖಾಂತರನೇ ಹೇಳ್ತೀನಿ, ಶಾರ್ಟ್ಲಿ ನಿಮ್ಮ ಎಲ್ಲನೂ ಒಂದ್ಸಲ ಮೀಟ್ ಮಾಡ್ತೀನಿ. ಆ, ಅಷ್ಟು ದೊಡ್ಡ ಸಕ್ಸಸ್ ಸಿಕ್ಕಿರೋದೇ ನಿಮ್ಮಿಂದ. ನೀವು ನಮ್ಮ ಸಿನಿಮಾನ ಜನಕ್ಕೆ ತಲುಪಿಸಿದ್ರಿಂದ ನಾನು ಅಂದ್ಕೊಂಡಿದ್ದೆ, ನಾನು ಈಗ ಜಗದೀಶ್ ಅವ್ರು ಹೇಳ್ತಿದ್ದಾರೆ ಕನ್ನಡ ಸಿನಿಮಾಗೆ ಆಡಿಯನ್ಸ್ ಬರ್ತಾ ಇಲ್ಲ ಅಂತ. ನಾನು ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಅಷ್ಟು. ಅಂದರೆ ಸಿನಿಮಾ ಬೇರೆ, ಆದರೆ ಒಬ್ಬ ಎಕ್ಸ್ಪೆಕ್ಟೇಷನ್ ಬೇರೆ ಇರುತ್ತೆ. ಆದರೆ ನನ್ನ ಎಕ್ಸ್ಪೆಕ್ಟೇಷನ್ ಏನಿತ್ತು ಅಷ್ಟು ರೀಚ್ ಆಗಿದ್ದೀನಿ, ಅಷ್ಟಂತೂ ಹೇಳಬಲ್ಲೆ. ಒಂದು ನಿರ್ಮಾಪಕನಾಗಿ ಮೊದಲ ಪ್ರಯತ್ನದಲ್ಲಿ ಹಣ ಅನ್ನೋದು ಸೆಕೆಂಡ್ರಿ, ನಾನು ಸಿನಿಮಾನ ರೀಚ್ ಮಾಡೋ ರೀತಿ ಇದೆಯಲ್ಲ ಅದನ್ನು ಮಾಡಿ ಗೆದ್ದಿದ್ದೀನಿ ಅಂತ ನಾನು ನಿರ್ಮಾಪಕನಾಗಿ ಗೆದ್ದಿದ್ದೀನಿ ಅಷ್ಟೇ ಹೇಳಬಲ್ಲೆ. ಸಿನಿಮಾನ ನೀವು ಗೆಲ್ಸಿದ್ದೀರಾ ಅಂತ ಹೇಳ್ಬೋದು. Thank you very much. ಮತ್ತು ಕನ್ನಡ ಜನತೆ ಅಷ್ಟೋ ಜನ ಬಂದು ತುಂಬ ಜನ, ಆ ಕೋಟಿ ಅಂತ ಹೇಳಿದ್ರೆ ಕಷ್ಟ, ಆದರೆ ಇವತ್ತು ಚಲನಚಿತ್ರ ರಂಗದ ಪರಿಸ್ಥಿತಿ ತಿಳ್ಕೊಂಡಾಗ ನೋವಾಗುತ್ತೆ. ನಾನು ಜಗದೀಶ್ ಸರ್ ಇಬ್ರು ಜೊತೆ ನಾನು ಕೂತಿದ್ದಾಗ ಹೇಳ್ತಿದ್ದೆ, ಈಗ ಜಸ್ಟ್ ಸರ್ ಯುದ್ಧಕಾಂಡ ಬಗ್ಗೆ ತುಂಬ ಒಳ್ಳೆ ರಿವ್ಯೂ ಇದೆ, ಹೆಂಗೆ ಬರ್ತಾ ಇದೆ ಸರ್ ಕಲೆಕ್ಷನ್ ಅಂತ ಪಕ್ಕದಲ್ಲಿ ತೋರಿಸ್ತಾ ಇದ್ರು, ನೋವಾಗ್ತಿತ್ತು. ಯಾಕೆಂತಂದ್ರೆ ಇವತ್ತು ಕನ್ನಡ ಸಿನಿಮಾ ಎಷ್ಟೇ ಒಳ್ಳೆ ರಿವ್ಯೂ ಬಂದರು, ಎಷ್ಟೇ ಒಳ್ಳೆ ಕಂಟೆಂಟ್ ಇದ್ರೂ ಸಹ ನಮ್ಮ ಜನ ಏನಕ್ಕೋ ಮನ್ಸು ಮಾಡ್ತಾ ಇಲ್ಲ ಅಂತ ಅನ್ಸುತ್ತೆ ಒಂದೊಂದ್ಸಲ. ಆದರೂ ಸಹ ಒಳ್ಳೆ ಸಿನಿಮಾಗಳನ್ನ ನೀವು ಕೈ ಹಿಡ್ದಿದ್ದೀರಾ ಅನ್ನೋ ನಂಬಿಕೆ ಹಂಡ್ರೆಡ್ ಪರ್ಸೆಂಟ್ ಇದೆ. ದಯವಿಟ್ಟು ಯುದ್ಧಕಾಂಡ ತುಂಬ ಚೆನ್ನಾಗಿದೆ, ಬಂದು ದಯವಿಟ್ಟು ನೋಡಿ. ನಮ್ಮ ಸಿನಿಮಾ ಥಿಯೇಟ್ರಲ್ಲಿದೆ, ಬಂದು ನೋಡಿ. ಇನ್ನ ಯಾರು ನೋಡಿಲ್ಲ ಅವರೆಲ್ಲ. ಅಲ್ಲಿಗೆ ಬರ್ತಾ ಇದ್ದೀನಿ, ಅಲ್ಲಿಗೆ ಬರ್ತಾ ಇದ್ದೀನಿ, ಟೆನ್ಷನ್ ಮಾಡ್ಕೋಬೇಡಿ. ಮತ್ತೆ
ಸರ್, Suthradaari ಸಿನಿಮಾದ ಹಾಡು ಬಗ್ಗೆ ಹೇಳಿ. ಟೈಟಲ್ ಸಾಂಗ್ ಇವತ್ತು ಲಾಂಚ್ ಆಗಿದೆ.
ನವರಸನವ್ರ ಬಗ್ಗೆ ಹೇಳ್ಬಿಡ್ತೀನಿ ರೀ, ಭಾರಿ ಟೆನ್ಷನ್ ಅಲ್ಲ ಅವ್ರೆ.
ನಾವು
ಸರ್ thank you sir, ಅರ್ಥ ಆದ್ರೆ. ಆ, ನನ್ನ ಆತ್ಮೀಯ ಸ್ನೇಹಿತರು, ಅವರು ನಿರ್ಮಾಪಕರು ಅನ್ನೋದಕ್ಕಿಂತ ನಮ್ಮ ಸಿನಿಮಾ ಇಂಡಸ್ಟ್ರಿಯ ಜೀವಾಳ ಅಂತ ಹೇಳ್ಬೋದು. ಯಾಕಂತಂದ್ರೆ ಪ್ರತಿ ಸಿನಿಮಾವನ್ನ ನಮ್ಮ ಜನಗಳಿಗೆ ಮುಟ್ಟಿಸೋಂಥ ಒಂದು ಕೊಂಡಿ ನವರಸನ್ ಅಂದ್ರೆ. ಯಾಕಂದ್ರೆ ಎಲ್ಲ ಮಾಧ್ಯಮ ಮಿತ್ರರಿಗೂ ಗೊತ್ತು, ಎಲ್ಲ ಸಿನಿಮಾ ಪ್ರೊಡ್ಯೂಸರ್ಸ್ಗೂ ಗೊತ್ತು, ಡೈರೆಕ್ಟರ್ಸ್ಗೂ ಗೊತ್ತು, ಆಕ್ಟರ್ಸ್ಗೂ ಗೊತ್ತು. ಅಂತಂದ್ರೆ ಒನ್ ಪಾಯಿಂಟ್ ಕಾಂಟ್ಯಾಕ್ಟ್ ಅಂದ್ರೆ ನವರಸನ್. ಇನ್ನು ಅವ್ರ ಸಿನಿಮಾ ಬಗ್ಗೆ ಅವರು ಇಂಟ್ರೆಸ್ಟ್ ತಗೊಂಡ್ ಮಾಡಿರೋದು. ಆಕ್ಚುಲಿ ನಾನು ಕೇಳಿದೆ, ಸರ್ ಪ್ರೊಡ್ಯೂಸರ್ ಆಗಿ ಮಾಡಿದ್ದೀರಾ ಡೈರೆಕ್ಟರ್ ನೀವು ಅಂತ. ಯಾಕಂದ್ರೆ ಆ ಮನುಷ್ಯ ಡೈರೆಕ್ಟ್ರು, ಆಕ್ಟ್ರು, ಇನ್ನೇನೇನು ಮಾಡಿಲ್ಲ ನನ್ಗಂತೂ ಗೊತ್ತಿಲ್ಲ, ಎಲ್ಲನೂ.
ಹಂಗಾಗಿ ಕೇಳಿದೆ, ಸರ್ ಇದರಲ್ಲಿ ಏನು ನಿಮ್ಮ ರೋಲು ಅಂತ. ಸರ್ ನಾನು ಕ್ರಿಯೇಟಿವ್ ಡೈರೆಕ್ಟರ್ ಅಷ್ಟೇ, ಹಿಂದ್ಗಡೆ ಏನೋ ಇದ್ದು ನಾನು ಕೆಲಸ ಮಾಡಿದ್ದೀನಿ ಅಷ್ಟೇ ಸರ್ ಅಂತ. ಅವ್ರು ಹೇಳಿರೋ ಸುಳ್ಳು. ಆ್ಯಕ್ಚುಲಿ ಸಿನಿಮಾ ಮೇಲೆ ಅವರ ತಲೆನಲ್ಲಿ ಏನಿದೆ ಎಲ್ಲ ಬಂದಿದೆ. ಯಾಕಂತಂದ್ರೆ ಆ ಎರಡು ಸಾಂಗು ನಾನು ಸ್ಟಾರ್ಟಿಂಗಲ್ಲಿ ಎರಡು ಸಾಂಗ್ ನೋಡಿದಾಗ ಹೇಳ್ತಾ ಇದ್ದೆ, ಸರ್ ನಿಮ್ಮ ಸಿನಿಮಾ ಸೂಪರ್ ಹಿಟ್ ಸರ್. ಯಾಕೆ ಅಂತಂದ್ರೆ ಒಂದು ಸಿನಿಮಾದಲ್ಲಿ ಒಂದು ಸಾಂಗ್ ಹಿಟ್ ಆದ್ರೇನೆ ಜನಕ್ಕೆ ರೀಚ್ ಆಗೋಗಿರುತ್ತೆ. ಆ ಸಿನಿಮಾ ಯಾವುದು, ಯಾವಾಗ ರಿಲೀಸು, ಅದನ್ನ ಹೋಗಿ ನೋಡ್ಬೇಕು ಅನ್ನೋ ಅರ್ಜು. ಈಗ ನಮ್ಮ ಸಿನಿಮಾದಲ್ಲಿ ಮುದ್ದು ರಾಕ್ಷಸಿ ಒಂದೇ ಸಾಂಗ್ಗೆ ಇನ್ವಿಟೇಷನ್ ಇತ್ತು, ಅದು ಒಂದು ಮಟ್ಟಕ್ಕೆ ಹಿಟ್ ಆಗಿತ್ತು. ಈಗ ಈ ಸಿನಿಮಾದಲ್ಲಿ ಎರಡು ಸಾಂಗ್ ಹಿಟ್ ಆಗಿತ್ತು. ಇದಾದ ಮೇಲೆ ಇವತ್ತು ರಿಲೀಸ್ ಮಾಡಿದ ಸಾಂಗ್ನ ನಾನು ಒಂದು ತ್ರೀ ಡೇಸ್ ಬ್ಯಾಕ್ ಕೇಳಿಸ್ಕೊಂಡೆ. ಅವಾಗ ನಾನು ಈ ಚಂದನ್ ಯಾವಾಗ ಸಂಸ್ಕೃತ ಕಲ್ತರು ಅನ್ನೋದೇ ನನ್ಗೆ ಗೊತ್ತಾಗಿಲ್ಲ. ಯಾಕೆಂತಂದ್ರೆ ಅದನ್ನ ಕೇಳಕ್ ನಿಮ್ಗೆ ಮೈಯೆಲ್ಲ ಜುಮ್ ಅನ್ಸುತ್ತೆ, ಅಷ್ಟು ಆ ಸಂಸ್ಕೃತಕ್ಕಿರೋ ಪದಗಳಿಗಿರೋ ಶಕ್ತಿ ಅದು. ಮತ್ತೆ ಅದ್ರ ಒಳಗಡೆ ಹೋದ್ರೆ ಅರ್ಥಗಳು ತುಂಬಾ ನಮ್ಮ ಜೀವನನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋಷ್ಟು ಅರ್ಥಗಳು ಸಹ ಇದಾವೆ ಇದರಲ್ಲಿ. ಅಂದ್ರೆ ಈ ಸಿನಿಮಾ ಬರೀ ಏನೋ ಒಂದು ಸಸ್ಪೆನ್ಸೋ ಕ್ರೈಮೋ ಥ್ರಿಲ್ಲರೋ ಇಲ್ಲ, ಒಂದು ಮೆಸೇಜ್ ಜೊತೆ ಬರ್ತಾ ಇದೆ. ಇಂಥ ಒಂದು ಮ್ಯೂಸಿಕ್ ಡೈರೆಕ್ಟರ್ ಆಗಿ ಪಾಪ್ ಸ್ಟಾರ್ ಅಂತ, ರಾಕ್ ಸ್ಟಾರ್ ಅಂತ ಏನೇನೋ ಅನ್ಸ್ಕೊಂಡಿದ್ದವರು ಇವತ್ತು ದೊಡ್ಡ ಆಕ್ಟರ್ ಆಗಿ ಬರ್ತಾ ಇದ್ದಾರೆ. ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಹೀರೋಗಳ ಕೊರತೆ ಇದೆ ಅಂತ ನಾವು ಅನ್ಕೊಂತಾ ಇರ್ತೀವಿ, ಯಾವಾಗ್ಲೂ ಚರ್ಚೆ ಮಾಡ್ತಾ ಇರ್ತೀವಿ. ಅಂತ ಕೊರಗನ್ನ ನೀರ್ಸೋದಕ್ಕೆ ಚಂದನ್ ಹೀರೋ ಆಗಿ ತೆರೆ ಮೇಲೆ ಬರ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸಹ ಅವರನ್ನ ಎರಡೂ ಕೈಗಳಿಂದ ಅಪ್ಕೊಂಡು ಅವರನ್ನ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಕೊಟ್ಟು ಈ ಸಿನಿಮಾವನ್ನ ಗೆಲ್ಲಿಸಿ ಕನ್ನಡ ಚಿತ್ರರಂಗದಲ್ಲಿ ಡೆಬ್ಯೂಟಲ್ಲೇ ಒಂದು ಏನೋ ಒಂದು ಸ್ಟಾರ್ ತರ ಅವರನ್ನ ನಾವು ಮೆರೆಸ್ಬೇಕು. ಆ ಕರ್ತವ್ಯ ಎಲ್ಲ ನಮ್ಮ ಮೈ ಮೇಲೆ ಇದೆ, ನಮ್ಮ ಜವಾಬ್ದಾರಿಗಳು ಅಂತ ಹೇಳ್ತೀನಿ. ಮಾಧ್ಯಮ ಮಿತ್ರರು ವಿಶೇಷವಾಗಿ ಚಂದನ್ ಬಗ್ಗೆ ಒಲವಿದೆ, ದಯವಿಟ್ಟು ನೀವು ಸಿನಿಮಾನ ಹೆಚ್ಚು ಹೆಚ್ಚು ರೀಚ್ ಮಾಡಿಸಿ ಈ ಸಿನಿಮಾ ಗೆಲುವಿಗೆ ಉಡುಗೊರೆ ಕೊಡಿ ಅಂತ ಕೇಳ್ಕೊಂತೀನಿ. ಹಾಗೆ ಸಿನಿಮಾದಲ್ಲಿ ಮಾಡಿರೋ ಪ್ರತಿಯೊಬ್ಬರು, ಅಪೂರ್ವ ಇರ್ಬೋದು, ಮತ್ತೆ ಬೇರೆ ಬೇರೆ ಆರ್ಟಿಸ್ಟ್ಗಳು ಇರ್ಬೋದು, ಮತ್ತೆ ಟೆಕ್ನಿಷಿಯನ್ಸ್ ಇರ್ಬೋದು, ಅವರ ಡೆಡಿಕೇಶನ್ ಲೆವೆಲ್ ನನಗೆ ಗೊತ್ತಿದೆ. ಯಾಕಂದ್ರೆ ಈ ಸಿನಿಮಾ ಬಗ್ಗೆ ಹೆಚ್ಚಿಗೆ ಮಾತಾಡ್ತಾ ಇರ್ತೀವಿ ನಾನು ನವರಸನ್ ಅವರು. ಒಬ್ಬರಿಂದನೂ ಸರ್ ಒಂದು ಸಣ್ಣ ತಪ್ಪು ಆಗ್ಲಿಲ್ಲ, ತುಂಬಾ ಕೋಆಪರೇಟಿವ್ ಆಗಿ ಸಿನಿಮಾ ಮಾಡಿದೀವಿ, ಎಲ್ಲಾ ರೀತಿಯಲ್ಲೂ ಹೇಳ್ತಾ ಇರ್ತಾರೆ. ಅವರ ಶ್ರಮಕ್ಕೆ ನಾವು ಬೆಲೆ ಕೊಡೋಣ. ಎಲ್ಲ ವೀಕ್ಷಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಕನ್ನಡ ಕಲಾಭಿಮಾನಿಗಳಲ್ಲಿ ಕೇಳೋದಿಷ್ಟೇ, ಕನ್ನಡ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಬಂದು ದಯವಿಟ್ಟು ಸಿನಿಮಾ ನೋಡಿ ಅಂತ ಎಲ್ಲರಲ್ಲೂ ಕೇಳ್ಕೊಂತೀನಿ. ಸಿನಿಮಾನ ಸಕ್ಸಸ್ ಮಾಡ್ಕೊಡಿ ಅಂತ ಕೇಳ್ಕೊಂತೀನಿ. Thank you very much.
Thank you sir, thank you sir, thank you.
ಯಾರ ಕೂಗಿದ್ದು? ಕೂಗ್ದವ್ರಿಗೂ ನಮಸ್ಕಾರ. ಅದಲ್ವಾ?
ಆ? ಕನ್ನಡದ ಸಂಭ್ರಮ ಇವತ್ತಿನ ಈ ಇವೆಂಟ್ ಬಂದಿರುವಂತಹ ಶರವಣ ಸರ್ಗೆ, ಸಂಜಯ್ ಗೌಡ್ರಿಗೆ, ಅವರ ಸಾರಥ್ಯದಲ್ಲಿ ಮುಂದೆ ಹೋಗ್ತಾ ಇದ್ದೀವಿ. ಬಂದಿರುವಂಥ ಸ್ನೇಹಿತರು ನಮ್ಮ ರಾಜೀವ್ ಸರ್ಗೆ ಎಲ್ರಿಗೂ ಧನ್ಯವಾದ. ಹೆಚ್ಚಿನಾಗಿ Suthradaari, ಜಗತ್ತಿಗೆ Suthradaari ವೆಂಕಟೇಶ್ವರ, ಸಿನಿಮಾಗೆ ನಮಗೆ ಸೂತ್ರಧಾರಿಗಳು ನೀವು. ನಿಜನಾ? ಅವರು ಚಪ್ಪಳೆ ಹೊಡೀರಿ ಅಂತ ಇದ್ರು, ನೀವು ಯಾಕೆ ಹೊಡಿತಿಲ್ಲ ಅಂತ ನಂಗೆ ಗೊತ್ತಿತ್ತು. ಆ ಕಂಬಿಯಿಂದ ಕೆಳಗೆ ಬಿದ್ದು ಬಿಡ್ತೀವೇನೋ ಅಂತ ಭಯ ಅವ್ರಿಗೆ. ಹೌದಾ? ಹೌದಪ್ಪ, ಮತ್ತೆ ಯಾಕೆ ಹೊಡಿಲಿಲ್ಲ ಚಪ್ಪಳೆ? ಬರ್ಲಿ. Suthradaari ಸಿನಿಮಾದ ಬಗ್ಗೆ ಎಲ್ಲ ವಿಚಾರ ನಿಮಗಾಗಲೇ ಗೊತ್ತಾಗಿದೆ. Chandan Shetty ಬರೀ ಮ್ಯೂಸಿಕ್ ಡೈರೆಕ್ಟ್ರು, ಸಿಂಗರ್ ಅಲ್ಲ, ಜೊತೆಲಿ ಪಾತ್ರ ಮಾಡಿರೋದ್ರಿಂದ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ನನಗೆ ಒಂದು ಪ್ರೊಫೈಲಲ್ಲಿ ಹೇಳ್ತಿದ್ದೆ, ಅಲ್ಲೇ ಶಾರ್ಟಲ್ಲೇ ಹೇಳಿದ್ದೀನಿ ನಾನು, ಅಂಬರೀಷ್ ಅಣ್ಣನ ಥರ ಕಾಣ್ತೀರ ನೀವು ಅಂತ. ತುಂಬ ಟ್ಯಾಲೆಂಟ್ ಪರ್ಸನ್. ಹಾಂ, ಬಂತು ಬಂತು. ಸಿನಿಮಾ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಪೂರ್ವ ಅವರು ಮತ್ತು ಚಂದನ್ ಅವರ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ವಿಶೇಷವಾಗಿ ನಮ್ಮ ಸಿನಿಮಾಕ್ಕೆ ನಿರ್ಮಾಪಕರಾದಂತಹ ನವರಸನ್ ಅವರು, ಅವರ ಟೇಸ್ಟು ತುಂಬ ಚೆನ್ನಾಗಿದೆ. ಆಗಲೇ ಯಾರೋ ಹೇಳಿದ್ರು, ಯಾವುದೇ ಕೆಲಸ ಕೈ ಹಿಡಿದ್ರು ನೀಟಾಗಿ ಕರ್ಕೊಂಡೋಗಿ ಗೆಲ್ಲಿಸ್ತಾರೆ. ಸಿನಿಮಾನ ತಲುಪಿಸೋ ಭಾರ ಅವರದು. ಅದಕ್ಕೋಸ್ಕರ ನಮ್ಮ ನಿರ್ದೇಶಕರು ಕಿರಣ್ ಅವರು ಬೆಳಿಗ್ಗೆಯಿಂದ ಆರು ಫೋನ್ ಮಾಡಿದ್ದಾರೆ. ನಮಸ್ಕಾರ ಅಣ್ಣ, ಹ್ಞೂ ನಿಮ್ಮ ಆಶೀರ್ವಾದಕ್ಕೋಸ್ಕರ ಕಾಯ್ತಾ ಇದ್ದೀವಿ. ಈಗ ಸಾಂಗ್ ಎಲ್ಲ ಕೇಳಿದ್ರಿ ನೀವು, ಎಲ್ಲ ಹಾಡು ತುಂಬ ಚೆನ್ನಾಗಿ ಬಂದಿದೆ, ಹೌದಾ? ಹೊಡೀರಿ ಚಪ್ಪಾಳೆ ನೋಡೋಣ. ಇದು ಇದು ಜೀವಕಲೆ, ಕರೆಂಟ್ ಇರಬೇಕು. ನೀವೇ ನಮ್ಮ ಕರೆಂಟು, ಕರೆಂಟ್ ಇಲ್ಲ ಅಂದ್ರೆ ಬಲ್ಬ್ ಉರಿಯಲ್ಲ. ದಯವಿಟ್ಟು ಇನ್ನು ಬರುವಂಥ ಕಲಾವಿದರು ಯಾರೇ ಬರಲಿ, ಕನ್ನಡನ ಎತ್ತಿ ಮೆರೆಸಬೇಕು ನೀವು. ದಯವಿಟ್ಟು, ನೀವಿಲ್ಲ, ನೀವೇ ಸೂತ್ರಧಾರಿಗಳು ನಮಗೆ. ಅದರಿಂದ ನಿಮ್ಮನ್ನು ನಂಬ್ಕೊಂಡಿದ್ದೀವಿ. ನಮ್ಮ ಮೀಡಿಯಾದವ್ರಿಗೂ thanks ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಈ ಸಿನಿಮಾ ಮೇಲೆ ಇರಲಿ. ಒಂಬತ್ತನೇ ತಾರೀಕು ಬಂದು ಎಲ್ಲರೂ ಸಿನಿಮಾ ನೋಡಿ, ಅಲ್ಲೂ ಬಂದು ವಿಸಲ್ ಹೊಡಿಬೇಕಮ್ಮ ನೀನು. ಏ ತುಂಬ ಖುಷಿ ಆಯಿತು. ಎಲ್ರಿಗೂ ನಮಸ್ಕಾರ.
Thank you sir, thank you.
ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಬೆಂಗಳೂರು, ನಮಸ್ಕಾರ ಕನ್ನಡಿಗರು, ನಮಸ್ಕಾರ ಅಪ್ಪು ಫ್ಯಾನ್ಸ್. ಇದು ಕನ್ನಡಿಗರು ಹವ. ಕನ್ನಡಿಗರು ಹವ ಹೇಳ್ಬೇಕು ಅಂದ್ರೆ ಕರ್ನಾಟಕದಲ್ಲಿ ಕನ್ನಡ, ಗೋಡ, ಎನ್ನಡ, ಎಕ್ಕಡ ಇದೆಲ್ಲದಕ್ಕಿಂತ ಮುಂಚೆ ಬಂದ್ರೆ ನಮ್ ಕನ್ನಡ. ಸೊ ಕನ್ನಡಿಗರ ಬೆಲೆ, ಕನ್ನಡಿಗರ ಮರ್ಯಾದೆ ಎಲ್ಲೂ ಯಾವತ್ತೂ ಕಮ್ಮಿ ಆಗಲ್ಲ. ಸೊ ಮೊದಲನೇದಾಗಿ ಮೊದಲನೇದಾಗಿ ಇಲ್ಲಿ ಸೇರಿರೋ ಎಲ್ಲ ಪ್ರೀತಿಯ ಪ್ರೇಕ್ಷಕರು, ಕಲಾವಿದರು,
ಮಾಧ್ಯಮ ಮಿತ್ರರು, ನಿರ್ಮಾಪಕರು, ಡೈರೆಕ್ಟ್ರು, ಪ್ರತಿಯೊಬ್ರು ಜೀವನದಲ್ಲಿ ಒಂದಿದ್ದೇ ಇರುತ್ತೆ. ಪ್ರತಿಯೊಬ್ಬ ಜೀವನದಲ್ಲಿ ಅವನು Suthradaari ಏನಾದ್ರು ಒಂದು ಸ್ಕೆಚ್ ಹಾಕಿದ್ರೆ ತಾನೇ ಅವನೇನಾದ್ರು ಜೀವನದಲ್ಲಿ ಸಾಧನೆ ಮಾಡಕ್ಕಾಗೋದು. ಅದೇ ರೀತಿ ನಮ್ಮ Chandan Shetty ಅವರು ಸೂತ್ರದಲ್ಲಿ, ಮ್ಯೂಸಿಕ್ ಅಲ್ಲಿ ಸೂತ್ರ ತೋರಿಸ್ತಾ ಇದ್ರು, ಇವಾಗ ಸಿನಿಮಾದಲ್ಲಿ Suthradaari ತೋರ್ಸೋದಕ್ಕೆ ಬರ್ತಾ ಇದಾರೆ. ಸೊ ನಿಮ್ಮೆಲ್ಲರ ಮುಂದೆ ವಾವ್ ಕಂಟೆಂಟ್ ಇಟ್ಕೊಂಡು ಒಂದು ವಾವ್, ಯಾಕೆಂದ್ರೆ ಇಲ್ಲಿ ಬಂದಿರೋದು ಸುಮ್ನೆ ನೇಮ್ ಸೇಕ್ ಆಕ್ಟರ್ಸ್ ಅಲ್ಲ ಅಣ್ಣ, ಡೆಡಿಕೇಶನ್ ಆಕ್ಟರ್ಸ್ ಮಾತ್ರ ವರ್ಕ್ ಮಾಡಿರೋ Suthradaariಲಿ. ಯಾಕೆಂದ್ರೆ ಇವಾಗ ನನ್ ಬ್ರದರ್ ಹೇಳ್ತಾ ಇದ್ರು ಚೇತನ್ ಅವರು, Suthradaari ನವರಸನ್ ಅವರು ಹಲವಾರು ಸಿನಿಮಾ, ಪ್ಯಾನ್ ಇಂಡಿಯಾ ಸಿನಿಮಾಗಳನ್ನ ಇಲ್ಲಿ ಪ್ರದರ್ಶನ ಮಾಡಿ ಎಷ್ಟೋ ಸಕ್ಸಸ್ ಕೊಟ್ಟಿದ್ದಾರೆ ಅವ್ರ ಕಡೆ. ಸೊ ಅಂತ ಒಬ್ಬ ನಿರ್ಮಾಪಕ, ಒಬ್ಬ ಡೈರೆಕ್ಟರ್, ಒಬ್ಬ ಕಲಾವಿದ ಇವತ್ತೊಂದು ಸಿನಿಮಾ ತೆಗ್ದಿದ್ರೆ ಅಂದ್ರೆ ಒಂದು ವಿಶೇಷವಾಗಿ ಇದ್ದೇ ಇರ್ಬೇಕಲ್ವಾ? ಏನೋ ಒಂದು ಟೇಸ್ಟ್ ಆಗಿ ತಗೊಂಡು ಅಣ್ಣ ನಾನು ನಿರ್ಮಾಪಕ ಅನ್ಸ್ಕೋಬೇಕು, ನಾನು ಡೈರೆಕ್ಟರ್ ಅನ್ಸ್ಕೋಬೇಕು ಅಂತ ಮಾಡಿಲ್ಲ ಅಣ್ಣ. ಪ್ರತಿಯೊಬ್ರು ಕನ್ಸ್ ಕಟ್ಟಿ ಪ್ರತಿಯೊಬ್ರು ಇಲ್ಲಿ ಕಲಾವಿದ್ರು ಯಾರೇ ಇರ್ಬೋದು, ನನ್ಗೊಂದ್ ಚಾನ್ಸ್ ಕೊಟ್ಟಿದ್ದಾರೆ, thank you Navarasan ಅವರೇ, ನನ್ಗೊಂದ್ ಚಾನ್ಸ್ ಕೊಟ್ಟಿದ್ದಾರೆ. ಅಂಡ್ ಡೈರೆಕ್ಟರ್ ಕಿರಣ್ ಅವರು, ಅವರು ಸೈಡಲ್ಲಿ ನಿಂತಿರ್ಬೋದು, ಸೈಡಲ್ಲಿ ನಿಂತವ್ರು ಯಾರು ಪರ್ದೆ ಹಿಂದೆ ಇರ್ಬೋದು, ಬಟ್ ಪರ್ದೆ ಮುಂದೆ ಬರೋದಕ್ಕೆ ಎಷ್ಟೋ ಜನಕ್ಕೆ ಸಹಾಯ ಮಾಡ್ರು. ಯಾಕೆಂದ್ರೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟ ನವರಸನ್ ಮತ್ತು ಅವ್ರದ್ದು ಕಾಂಬಿನೇಷನ್ ಒಂದ್ ಬ್ಯೂಟಿಫುಲ್ ಸಿನಿಮಾ ಇದು. ಮೇ ಒಂಬತ್ತನೇ ತಾರೀಕು ನೀವೆಲ್ಲ Suthradaari ಒಂದ್ ಸೌಂಡ್ ಕೊಡ್ತೀರಾ Chandan Shetty Suthradaari ಅವ್ರಿಗೆ? ಇಷ್ಟೇನಾ Chandan Shetty ಅವರ Suthradaariಗೆ? ವಾವ್! ಇದು ಅದೇ ರೀತಿ ನಮ್ ಸಿನಿಮಾಲಿ ಅಪೂರ್ವ ಅವರು ಆಕ್ಟ್ ಮಾಡಿದ್ದಾರೆ. ಅಂಡ್ ಇವತ್ತೇನು ಸಾಯಿ ಗೋಲ್ಡ್ ಪ್ಯಾಲೇಸ್ ಕಡೆಯಿಂದ ಈ ಕಾರ್ಯಕ್ರಮ ಮಾಡಿದ್ದಾರೆ ಸರ್ವಣ್ಣ ಅವರು ಕೂಡ thank you ಕೂಡ ಅವ್ರಿಗೂ ಹೇಳ್ತಾ, ಜಗದೀಶ್ ಅವರು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರೆ. ಅಂಡ್ ಎಸ್ಪೆಷಲಿ ಮಾಧ್ಯಮ ಮಿತ್ರರು, ಲವ್ you all. ಯಾಕೆಂದ್ರೆ ನೀವಿರೋದ್ರಿಂದನೇ ಕಲಾವಿದರು, ಸಿನಿಮಾ ಅಂಡ್ ಡಿಜಿಟಲ್ ಮಾಧ್ಯಮರು, ಎಲ್ಲ ಮಾಧ್ಯಮ ಮಿತ್ರರು, ಅನಿಲ್ ಅವರು ಇರ್ಬೋದು, ಎಲ್ಲ ತಂಡದ ಎಲ್ಲ ಮಾಧ್ಯಮ ಮಿತ್ರರು ಹ್ಯಾಟ್ಸ್ ಆಫ್ ಹೇಳ್ತೀನಿ. ಯಾಕೆಂದ್ರೆ ಕಮಿಂಗ್ ಟುಗೆದರ್ is beginning. ನೋಡಿ, Suthradaari ಅಂದಾಗ ಇದೆಲ್ಲ ಇದ್ದೇ ಇರ್ಬೇಕು. ನೋಡಿ, Suthradaari ಅಂದಾಗ ಇದೆಲ್ಲ ಇರ್ಲೇಬೇಕು. ಯಾಕೆಂದ್ರೆ ಹವಾ ಜಾಸ್ತಿ, ನಿಮ್ ಸೌಂಡ್ ಕಮ್ಮಿ ಆಯ್ತು ಅಂತ ಮೈಕ್, ನಿಮ್ ಸೌಂಡ್ ಮುಂದೆ ಮೈಕ್ ಮುಂದೆ ಕಮ್ಮಿ ಇರಲ್ಲ ಅಂತ, ನಿಮ್ದೇ ಸೂಪರ್ ಅಂತ. ಸೊ ಅದೇ ರೀತಿ ಇವತ್ತೇನು ಕೊನೆಯದಾಗಿ ಒಂದ್ ಮಾತು ಹೇಳ್ತೀನಿ. ಯಾವತ್ತು ಒಂದು ಸಿನಿಮಾನ್ ಬರ್ಬೇಕಾದ್ರೆ ಪ್ರತಿಯೊಬ್ರು ಇವಾಗ ಯಂಗ್ಸ್ಟರ್ಸ್ ಇದ್ದೀರಾ, ಹಿರಿಕರಿದ್ದೀರಾ, ಯುವಕರಿದ್ದೀರಾ, ಮಕ್ಳಿದ್ದೀರಾ, ಎಲ್ಲಾರು ಇದ್ದೀರಾ, ಎಲ್ಲಾರು Chandan Shetty ಅವ್ರು ಮೂರೇ ಮೂರು ರೂಪಾಯಿಗೆ ತಲೆ ಗಿರಗಿರೆ ಅಂತದೆ ಅಂತ ಸಾಂಗ್ ಗೊತ್ತಾ ಇಲ್ವಾ? ಆ ಸಾಂಗ್ ಹೆಂಗ್ ಹಿಟ್ ಆಯ್ತೋ Suthradaari ಸಿನಿಮಾಲು ಅದೇ ಹಿಟ್ ಕೊಡ್ತಾರೆ ಅಂತ ಆ ಡೆಡಿಕೇಶನ್. ಯಾಕೆಂದ್ರೆ ಅವ್ರ ಜೊತೆ ನಾನು ಕೂಡ ಆಕ್ಟ್ ಮಾಡಿದ್ರೆ ಆ ಡೆಡಿಕೇಶನ್ ಏನು ಅನ್ನೋದು ನಾನು ನೋಡಿದೀನಿ. Hats off to you brother. ಈ Suthradaari ಹಂಡ್ರೆಡ್ ಪರ್ಸೆಂಟ್ ನಿಮ್ಮೆಲ್ಲರಿಗೂ ಪೇಡ್ ಕೊಟ್ಟೋದು, ನಿಮ್ಗೆ ಯಾವ್ದು ಲಾಸ್ ಆಗಲ್ಲ, ಇಲ್ಲ ನಿಮ್ಗೆ ಯಾವ್ದು ಟೈಮ್ ವೇಸ್ಟ್ ಆಗಲ್ಲ. ಒಂದು ಬ್ಯೂಟಿಫುಲ್ ಮೂವಿ ಮಾಡಿರುವಂತ ಕಂಟೆಂಟ್ ಸಿನಿಮಾ, ದಯವಿಟ್ಟು ಗೆಲ್ಸಿ. And love you all, thank you so much. Jai Suthradaari.
Thank.
ಎಲ್ರು ಹೇಗಿದ್ದೀರಾ? ಎಲ್ರು ಹೇಗಿದ್ದೀರಾ? ನಂಗೆ ಕೇಳಿಸ್ತಾನೆ ಇಲ್ಲ. Thank you, thank you so much. ಇವತ್ತು ನಾವು Suthradaari ಸಿನಿಮಾದ ಏನ್ ಇವೆಂಟ್ ಮಾಡ್ತಾ ಇದ್ದೀವಿ, ನಿಮ್ಗಳ ಜೊತೆ ನಾವು ಇರೋದು ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ಈ ಸಾಂಗ್ ಲಾಂಚ್ ನ ನಿಮ್ ಜೊತೆ ಮಾಡ್ತಾ ಇರೋದು, so we are very very happy. ನೀವೆಲ್ಲ ಬಂದಿದ್ದಕ್ಕೆ thank you so much ಮೊದಲನೇದಾಗಿ. ಹಾಗೆ ಆ, ನಮ್ಮ ಡೈರೆಕ್ಟರ್ಸ್, ಪ್ರೊಡ್ಯೂಸರ್ಸ್ ಎಲ್ಲರೂ ಬಂದಿದ್ದಾರೆ. ಎಲ್ರಿಗೂ thank you, thank you so much sir. Suthradaari cinema ಏನಂದ್ರೆ ಇವತ್ತು ಸಾಂಗ್ ಲಾಂಚ್ ಇದೆ. ಹಾಗೆ ಬೆಂಗಳೂರಲ್ಲಿ ಇನ್ನೊಂದೇನೋ ನಡೀತಾ ಇದೆ, ಏನದು? ಮ್ಯಾಚ್. ಹೌದು, I P L match ನಡೀತಿದೆ. ಎಲ್ಲರೂ ಏನು I P L ಎಷ್ಟು ಇಷ್ಟಪಡ್ತೀರಾ? ಆರ್ ಸಿ ಬಿ ಮ್ಯಾಚ್ ಅಲ್ಲಿ ಕಪ್ಪು ನಮ್ದೆ, ಕನ್ನಡ ಇಂಡಸ್ಟ್ರಿಯಲ್ಲಿ ನಮ್ದೇ ಹವಾ ಇರ್ಬೇಕು, ಹೌದಾ? ಯಾವಾಗ್ಲೂ ನಾವೇ ಟಾಪ್ ಅಲ್ಲಿ ಇರ್ಬೇಕು. ಎಲ್ಲಿ ಹೋದ್ರು ಕನ್ನಡ ಸಿನಿಮಾ ಎಲ್ಲೂ ಹೋಗಿಲ್ಲ, ಕನ್ನಡ ಜನತೆ ಥಿಯೇಟರಿಗೆ ಬರ್ತಿಲ್ಲ ಅಂತ ಹೇಳೋದಲ್ಲ. ನಮ್ಮ ಜನತೆ ನಮಗೆ ಗೊತ್ತಿದೆ ಎಷ್ಟು ವರ್ಷದಿಂದ ಕನ್ನಡ ಸಿನಿಮಾ ಪರಂಪರೆ ಆಗಿರ್ಬೋದು, ಎಷ್ಟು ಜನ ಅದಕ್ಕಿರೋ ಅಂತ ಇದನ್ನ ನಾವು ಹೇಳಕ್ ಆಗೋದೇ ಇಲ್ಲ. ಒಳ್ಳೆ ಸಿನಿಮಾ ಇದ್ರೆ ನಮ್ ಕನ್ನಡಿಗರ ಸಿನಿಮಾ ನೋಡೇ ನೋಡ್ತಾರೆ, ಅದಕ್ಕೆಲ್ಲ ನಾವೇ ಸಾಕ್ಷಿ. ಸೊ Suthradaari ಅಷ್ಟೇ, ಮೇ ಒಂಬತ್ತನೇ ತಾರೀಕು ಬರ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ ಅಂತ ಕೇಳ್ಕೊತೀವಿ ಅಷ್ಟೇ. Because ಒಳ್ಳೆ ಸಿನಿಮಾ ಇದ್ರೆ ಒಂದ್ ಒಳ್ಳೆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು. ಸೊ Chandan Shetty ಅವ್ರ ಜೊತೆ ಕೆಲಸ ಮಾಡಿ ತುಂಬಾ ಇಷ್ಟ ಆಯ್ತು ನಂಗೆ. ಅವರ ಡೆಡಿಕೇಶನ್ ಆಗಿರ್ಬೋದು, ಹಾರ್ಡ್ ವರ್ಕ್ ತುಂಬಾ ಇಷ್ಟ ಆಯ್ತು. ಹಾಗೆ ನಮ್ಮ ಪ್ರೊಡ್ಯೂಸರ್ ನವರಸನ್ ಸರು ತುಂಬಾ ಪ್ಯಾಷನ್ ಇರೋವಂಥ ವ್ಯಕ್ತಿ. ಸೊ ಕೆಲಸ ಮಾಡಿ ತುಂಬಾ ಇಷ್ಟ ಆಯ್ತು. ಆ, ಎಲ್ಲ ಮಾಧ್ಯಮ ಮಿತ್ರರಿಗೂ thank you so much. ನಮ್ಮ ಸಿನಿಮಾದ ಈ ಎಲ್ಲಾನು ಕೂಡ ಜನಗಳಿಗೆ ತಲುಪಿಸ್ತಾ ಇದ್ದೀರಾ. ಸೊ ಎಲ್ರು ನೋಡ್ತೀರಾ ಸಿನಿಮಾನ? ಯಾವತ್ತು ಹೇಳಿ? ಎಸ್, ಮೇ ಒಂಬತ್ತನೇ ತಾರೀಕು ಕನ್ನಡ cinema Suthradaari. Thank you so much ಎಲ್ರಿಗೂ.
ಎಲ್ರಿಗೂ ನಮಸ್ಕಾರ. ಆ, ಭಾನುವಾರ ಇವತ್ತು ಎಲ್ಲ ಆರ್ ಸಿ ಬಿ ಮ್ಯಾಚ್ ನೋಡ್ತಾ ಇದ್ದಾರೆ. ಅದನ್ನ ಬಿಟ್ಟು ಇನ್ನೂ ಮಿಕ್ಕಿದವರು ಅಷ್ಟು ಜನ ಇಲ್ಲಿ ಇದ್ದೀರಾ. Thank you very much. ಯಾಕೆಂದ್ರೆ ಒಂದು ಕನ್ನಡ ಸಿನಿಮಾಗೆ ಸಪೋರ್ಟ್ ಸಿಗೋದು ತುಂಬಾ ಕಷ್ಟ ಇದೆ ಅಂತ ಒಂದು ಪರಿಸ್ಥಿತಿಯಲ್ಲಿ ನಾವಿದೀವಿ. ಯಾಕಂದ್ರೆ ಎಲ್ಲ ಲ್ಯಾಂಗ್ವೇಜ್ ಸಿನಿಮಾಗಳು ನಮ್ಮ ಸ್ಟೇಟ್ ಅಲ್ಲಿ ರಿಲೀಸ್ ಆಗ್ತದೆ, ಬಟ್ ಎಲ್ಲಾ ಜೊತೆನೂ ಫೈಟ್ ಮಾಡ್ತೀವಿ ನಾವು. ಪ್ರತಿ ಲ್ಯಾಂಗ್ವೇಜ್ ಜೊತೆನೂ ಫೈಟ್ ಮಾಡಿ ನಮ್ಮ ಕನ್ನಡ ಸಿನಿಮಾನ ಗೆಲ್ಸ್ಕೋಬೇಕು ನಾವು. ಅಂತ ಒಂದು ಪರಿಸ್ಥಿತಿಯಲ್ಲಿ ಇರುವಂತ ಟೈಮಲ್ಲಿ ಈಗ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಳ್ಳೆ ಒಳ್ಳೆ ಚಿತ್ರಗಳು ಬರ್ತಾ ಇದೆ. ಆ ತರ ಸಾಲಲ್ಲಿ ನಂದು ಒಂದು Suthradaari ಆಗ್ಲಿ ಅಂತ ಕೇಳ್ಕೊಂತೀನಿ. ಫಸ್ಟ್ ಆಫ್ ಆಲ್ ಇವತ್ತು ಈ ಈವೆಂಟ್ ಇಷ್ಟು ಅದ್ಭುತವಾಗಿ ಆಗಿದ್ದಕ್ಕೆ ಕಾರಣ ನಮ್ಮ Sai Gold Saravana sir, thank you very much. ಮತ್ತೆ ನಮ್ಮ ಮಂತ್ರಿ ಮಾಲ್ ಅವರು ಈ ಈವೆಂಟ್ಗೆ ನಮ್ಗೆ ಜಾಗ ಕೊಟ್ಟು ಸಪೋರ್ಟ್ ಮಾಡಿದ್ರು, thank you very much. ನಮ್ಮ ಈ ಎಂಟೈರ್ ಈವೆಂಟ್ ನಡೀತಿದೆ ಅಂದ್ರೆ ಅದಕ್ಕೆ ಸಪೋರ್ಟ್ ಆಗಿ ನಿಂತಿರೋಂತ ನಮ್ಮ ಚೇತನ್ ಗೌಡ್ರು, ಜಗದೀಶ್ ಅವರು, ನಮ್ಮ ರಾಜೇಶ್ ಅವರು, ನಮ್ಮ ಜಿ ಟಿ ಮನ್ ಸುರೇಶ್ ಅಣ್ಣ ಅವರು ಇರ್ಬೋದು, ಪ್ರತಿಯೊಬ್ಬರು, ಇನ್ನು ನನ್ನ ಗಜೇಂದ್ರ ಸರ್ ನಮ್ಮ ಸ್ನೇಹಿತರು ಹಾಗೂ ನಮ್ಮ ಕಲಾವಿದರು. ಯಾಕೆಂದ್ರೆ ಈ ಈವೆಂಟ್ ಅಲ್ಲಿ ಎಲ್ಲಾರು ಮಾತಾಡ್ಸಕ್ಕಾಗಿಲ್ಲ, ಖಂಡಿತವಾಗ್ಲೂ ಇನ್ನೂ ನಾಲ್ಕು ಈವೆಂಟ್ಗಳಿದೆ, ಪ್ರತಿಯೊಬ್ಬರಿಗೂ ನಿಮ್ಗೆ ವೇದಿಕೆ ಕೊಡ್ತೀನಿ ಮಾತಾಡೋದಕ್ಕೆ. ಆ ಈ Suthradaari ಸಿನಿಮಾ ಮೇ ಒಂಬತ್ತು ರಿಲೀಸ್ ಆಗ್ತಿದೆ. ನನ್ನ ಒಂದು ಸಿನಿಮಾ ದಮಯಂತಿ ಆದ್ಮೇಲೆ ಈ ಒಂದು ಸಿನಿಮಾಗೆ ನಮ್ಮ ಕಿರಣ್ ಡೈರೆಕ್ಷನ್ ಮಾಡಿದ್ದಾನೆ. ಅವನು ಹೊಸ ಹುಡುಗ. ತುಂಬಾ ಜನ ಹೊಸ ಕಲಾವಿದರಿಗೆ ನಾವು ಜಾಗ ಕೊಡ್ಬೇಕು, ಅವ್ರಿಗೊಂದು ಸ್ಟೆಪ್ ಆಗ್ಬೇಕು ಇಂಡಸ್ಟ್ರಿಯಲ್ಲಿ ಅಂತ ನನ್ನ ಆಸೆ. ಅದಕ್ಕೆ ನಾನೀಗ ಹೊಸ ಕಲಾವಿದರಿಗಾಗ್ಬೋದು, ಹೊಸ ನಿರ್ದೇಶಕರಿಗಾಗ್ಬೋದು, ಈ ತರ ಪ್ರತಿಯೊಬ್ಬೊಬ್ರು ಒಂದೊಂದು ಸಿನಿಮಾದಲ್ಲಿ ಒಬ್ಬೊಬ್ಬರನ್ನ ಕರ್ಕೊಂಡ್ ಬರ್ತಾ ಇರ್ತೀನಿ. ಅದೇ ರೀತಿಯಲ್ಲಿ ನಮ್ ಕಿರಣ್ಗೆ ಈ ಸಿನಿಮಾ ಒಳ್ಳೇದಾಗಬೇಕು. ಕಿರಣ್ ಬಾ, ಎಲ್ಲರೂ ಈ ಹುಡುಗರಿಗೆ ಆಶೀರ್ವಾದ ಮಾಡಿ. ತುಂಬಾ ಡೆಡಿಕೇಶನ್, ಹಾರ್ಡ್ ವರ್ಕ್. ಯಾಕಂದ್ರೆ ಕೆಲ್ಸದಲ್ಲಿ ಶ್ರದ್ಧೆ ಇದ್ದವರು ಖಂಡಿತ ಗೆದ್ದೇ ಗೆಲ್ತಾರೆ. ಆ ಶ್ರದ್ಧೆ ಇವನಲ್ಲಿದೆ, ಗೆಲ್ತಾನೆ. Thank you Kiran. ಮಾತು ಈ ನೆಕ್ಸ್ಟ್ ಆಡಿಯೋ ಅಂತೆ, ಯಾಕಂದ್ರೆ ಇವೆಂಟ್ ಲೇಟ್ ಆಗ್ತಿದೆ. ಆ, ನಮ್ಮ ಸಿನಿಮಾದ ಆರ್ಟ್ ಡೈರೆಕ್ಟರ್ ಆಗ್ಬೋದು, ಮತ್ತೆ ನಮ್ಮ ಸಿನಿಮಾದ ಮೈನ್ ಪಿಲ್ಲರ್ ಆಗಿ ನಿಂತಂತ P K S Das cameraman ಅವ್ರಿಗೆ, ಹಾಗೂ ಈ ಸಿನಿಮಾದ ನಾಯಕ ನಟಿ ಅಪೂರ್ವ ಅವ್ರಿಗೆ, ನಾಯಕ ನಟರಾದಂತ Chandan Shetty ಅವ್ರಿಗೆ, ಸಂಜನಾ ಆನಂದ್ ಹಾಗೂ ಇನ್ನು ಎಲ್ಲ ನಟರು ನಟಿಯರಿಗೂ ಧನ್ಯವಾದಗಳು. ಮಿಕ್ಕಿದೆಲ್ಲ ಮಾತಾಡೋಣ. Suthradaari ಬಗ್ಗೆ ನಾನು ಒಂದೇ ಒಂದು ಹೇಳಕ್ ಇಷ್ಟಪಡ್ತೀನಿ. ಪ್ರತಿಯೊಬ್ಬರ ಮನುಷ್ಯನಾಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬ ಮನುಷ್ಯನು ಸೂತ್ರಧಾರಿನೇ. ಯಾಕಂದ್ರೆ ನಿಮ್ಮ ನಿಮ್ಮ ಒಳಗಡೆ ಒಂದೊಂದಲ್ಲ ಒಂದು ಪ್ಲಾನಿಂಗ್ ನಿಮ್ಮಲ್ಲಿ ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಒಂದೊಂದು ಮನೇಲಿ ಒಬ್ಬ ಸೂತ್ರಧಾರಿ ಇರ್ತಾನೆ. ಅದು ನಿಮ್ಮ ಒಂದು ಇದರಲ್ಲಿ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆ ಯಾವ ತರ ಈ ಸೂತ್ರಧಾರಿ ಇದೆ ಅನ್ನೋದು. ಈ ಸಿನಿಮಾ ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ. ಈ ಸಾಂಗ್ ಅಷ್ಟೇ, ಇವತ್ತು ರಿಲೀಸ್ ಆಗಿರುವಂತ ಸಾಂಗು ನೀವು ಕ್ಲೀನ್ ಆಗಿ ಯೂಟ್ಯೂಬ್ ಅಲ್ಲಿ ಕೇಳಿದ್ರೆ ನಿಜವಾಗ್ಲೂ ಅರ್ಥ ಆಗತ್ತೆ. ಯಾಕಂದ್ರೆ ನಿನ್ನ ಕರ್ಮ ನಿನ್ನನ್ನೇ ಸುಡುವುದು, ನೀನು ಮಾಡಿರೋ ಧರ್ಮ ನಿನ್ನನ್ನು ಕಾಪಾಡುವುದು. ಧರ್ಮ ಕರ್ಮ ನಮ್ಮನ್ನ ಫಾಲೋ ಮಾಡತ್ತೆ. ನೀನ್ ಧರ್ಮ ಮಾಡಿದ್ರೆ ಆ ಧರ್ಮ ಕಾಪಾಡತ್ತೆ, ನೀನ್ ಕರ್ಮ ಮಾಡಿದ್ರೆ ಆ ಕರ್ಮ ಸುಡತ್ತೆ. ಇದೇ ಸಿಂಪಲ್ ಥಾಟ್ ನಿಮ್ದು ಈ ಸಾಂಗ್ ಇವತ್ತಾಗಿರೋದು. ಆ, ನಮ್ಮ ಈ ಸಾಂಗ್ ಬಂದಿರೋದು ನಮ್ಮ ವಿಜಯ್ ಈಶ್ವರ್. ದಯವಿಟ್ಟು ಒಂಚೂರು ವೇದಿಕೆಗೆ ಬನ್ನಿ. ನೋಡಿ, ಇವರು ಏಕಲವ್ಯದಲ್ಲೆಲ್ಲ ತುಂಬಾ ಹಿಟ್ ಸಾಂಗ್ಸ್ ಬರ್ದಿದ್ದಾರೆ. ಇವತ್ತು ನಮ್ಮ Suthradaariಯ ಈ song super duper hit song ಬರ್ದಿರೋಂತ ಏನ್ ಮಾಡ್ಬೇಕು ಅದನ್ನು ಇವರೇ ಬರ್ದಿದ್ದು. ಆ, ಮತ್ತೆ ಇದನ್ನು Suthradaari ಟೈಟಲ್ ಸಾಂಗು ಬರ್ದಿದ್ದಾರೆ. Thank you Vijay. ಒಂದ್ ಎರಡು ಮಾತು ಜಸ್ಟ್.
ಒಂದು ಸಿನಿಮಾದಲ್ಲಿ ಎರಡು ಹಾಡುಗಳನ್ನ ಬರೆಯಕ್ಕೆ ಅವಕಾಶ ಕೊಟ್ಟರು ನವರಸನ್ ಸರ್, ಕಿರಣ್ ಅಂಡ್ ಹಾಗೆ Chandan Shetty ಸರ್. ನನ್ನ ಕಿ- ಚಂದನ್ ಸರ್ ಕಾಂಬಿನೇಷನ್ ಆರನೇ ಹಾಡಿದು ಆಫ್ಟರ್ ಚುಮ್ಮಂತರ್ ಮತ್ತೆ ಟೈ ಏನ್ ಆ, ಏನ್ ಮಾಡಬೇಕು ಮತ್ತೆ ಟೈಮ್ ಬರುತ್ತೆ, ಒಂದು ದೊಡ್ಡ ಹಿಟ್ ಮಾಡಿದ್ರಿ. ಅದೇ ಸಾಲಿಗೆ ಈ ಹಾಡು ಸೇರ್ಕೊಳ್ಳಿ ಅಂತ ಭಾವಿಸ್ತೀನಿ. Thank you, thank you so much.
ಕಿರಣ್ ಒಂದ್ ಎರಡು ಮಾತು.
ಫಸ್ಟ್ ಆಫ್ ಆಲ್ ಎಲ್ಲ ಮೀಡಿಯಾದವ್ರಿಗೂ, ಇಲ್ಲಿರೋ ಬಂದಿರೋರ್ಗೆಲ್ಲರಿಗೂ thank you. ಎಲ್ಲರೂ ಸಿನಿಮಾ ಅಂತೂ ರೆಡಿಯಾಗಿದೆ, ಆದಷ್ಟು ಬೇಗ ಟ್ರೈಲರು ಬಿಡ್ತೀವಿ ನಾವು. ಎಲ್ಲರೂ ಯೂಟ್ಯೂಬಲ್ಲಿ ನೋಡಿ ಸಪೋರ್ಟ್ ಮಾಡಿ. ಆ ಯೂಟ್ಯೂಬಿಂದ ಹಂಗೆ ಥಿಯೇಟ್ರಿಗೂ ಬನ್ನಿ. ಸುಮ್ಮನೆ ಫೋನಲ್ಲೇ ನೋಡಿ ಫೋನಲ್ಲೇ ಮುಗಿಸ್ಬೇಡಿ ಇದನ್ನು. ಥಿಯೇಟ್ರಿಗೆ ಬನ್ನಿ. ನೀವು ಥಿಯೇಟ್ರಿಗೆ ಬಂದ್ರೆ ಇಷ್ಟು ಜನ ಇಲ್ಲಿ ಬಂದಿದ್ದಾರೆ ನೋಡಿ ಪ್ರೊಡ್ಯೂಸರು, ಇವರೆಲ್ಲ ಇನ್ನೂ ಸಿನಿಮಾಗಳು ಮಾಡ್ತಾರೆ, ನಮ್ಮಂಥವ್ರಿಗೂ ಒಂದು ದಾರಿ ಆಗುತ್ತೆ, ಎಲ್ಲ ಕಲಾವಿದರಿಗೂ ದಾರಿ ಆಗುತ್ತೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ. ಆದಷ್ಟು ಬೇಗ ಚಂದನ್ ಸರ್ ಬರ್ತಾರೆ, ಎಲ್ಲರೂ ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಾ, ಅವ್ರು ಆದಷ್ಟು ಬೇಗ ಬರ್ತಾರೆ. Thank you.
ನೋಡಿ, ಎಲ್ಲ ಸೈಲೆಂಟ್ ಆಗಿದ್ದಾರೆ. ಈಗ ಮೈನ್ ಈವೆಂಟಿನ ಮೈನ್ ಇದಕ್ಕೆ ಬಂದಿದೀವಿ. ಈಗ ನಿಮ್ಮ ನೆಚ್ಚಿನ ನಮ್ಮ ನೆಚ್ಚಿನ Chandan Shetty ಅವರು ಇನ್ನೇನ್ ವೇದಿಕೆಗೆ ಬರ್ತಾರೆ. ನೀವೆಲ್ಲ ಈಗ ಸೈಲೆಂಟ್ ಆಗಿದ್ರೆ ಅವ್ರು ಬರಲ್ಲ. ನೀವೇನಾದ್ರು ಒಂಚೂರು ಸೌಂಡ್ ಮಾಡಿದ್ರೆ ಬಂದು ನಿಮಗೋಸ್ಕರ ಒಂದು ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್, ಒಂದು ಸಾಂಗ್ ಆಡ್ಬೇಕು ಅಂತಾನು ಕೇಳ್ತಾ ಇದ್ದೀನಿ. ಚಂದನ್ ಬ್ರೋ, ನೀವು ನಮ್ಮೆಲ್ಲ ಆಡಿಯನ್ಸ್ಗೋಸ್ಕರ ಒಂದು Suthradaari ಸಾಂಗ್ ಆಡ್ಬೇಕು. ಓಕೆ ನೋಡಿ, ನೀವು ಬೇಗ ಕರ್ಸ್ಕೊಡ್ತೀವಿ. ನೀವೆಲ್ಲ ಸೌಂಡ್ ಮಾಡಿದ್ರೆ ಅವ್ರ ಮೇಲೆ ಬರ್ತಾರೆ. Thank you, thank you very much. May nine Suthradaari.
ಎಲ್ಲರಿಗೂ ಹಾಯ್. ಓ ಮೈ ಗಾಡ್, ಅವಾಗಿಂದ ಕಾಯ್ತಾ ಇದ್ದೆ ನಾನು ಎಷ್ಟೊತ್ತಿಗೆ ಬರ್ತೀನಿ ಸ್ಟೇಜ್ ಮೇಲೆ ಅಂತ. ನೀವು ಕಾಯ್ತಾ ಇದ್ದೀರಾ? Thank you so much. And ಇವತ್ತು ಇಲ್ಲಿ ಬಂದಿರುವಂತಹ ಎಲ್ಲ ಪ್ರೀತಿಯ ಮಾಧ್ಯಮ ಮಿತ್ರರಿಗೆ ಹಾಯ್. ಅಂಡ್ ಗೆಸ್ಟ್ಗಳಾಗಿ ಬಂದಿರುವಂತಹ ಚೇತನ್ ಗೌಡ್ರಿಗೆ, ಶರವಣ ಸರ್ಗೆ, ಸಂಜಯ್ ಗೌಡ್ರಿಗೆ, ಜಗದೀಶ್ ಸರ್ಗೆ ತುಂಬಾ ತುಂಬಾ thanks. ನಿಮ್ಮ ಸಪೋರ್ಟ್ ನಮ್ಮ ಚಿತ್ರಕ್ಕೆ ಡೇ ಒನ್ ಇಂದನೂ ಇದೇ ರೀತಿ ಸಪೋರ್ಟ್ ಕೊಡ್ತಿದ್ದೀರಾ, ತುಂಬಾ thanks. And technicians ಬಗ್ಗೆ ಮಾತಾಡೋದಾದ್ರೆ ಸತೀಶ್ ಅವರು ಎಡಿಟರು, ಅಂಡ್ ಕಿರಣ್ ಅವರು ಡೈರೆಕ್ಟ್ ಮಾಡಿದ್ದಾರೆ, ನಮ್ಮ ನವರಸನ್ ಅವರು ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಅಂಡ್ ನಮ್ಮ ಒಂದು ಈ ಸಿನಿಮಾಗೆ ಕಂಪ್ಲೀಟ್ ಆಗಿ ನಾನೇ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದೀನಿ. ಹಾಡುಗಳು ನೀವು ಕೇಳಿದೀರಾ, ಇಷ್ಟ ಆಯ್ತು ಅನ್ಸುತ್ತೆ. ಇವಾಗ ಟೈಟಲ್ ಸಾಂಗ್ ಕೇಳಿದ್ರ ಇಷ್ಟ ಆಯ್ತಾ ಎಲ್ಲರಿಗೂ? Thank you. May ಒಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ಅಂಡ್ ಅಪೂರ್ವ ಅವರು ನನ್ನ ಜೊತೆ ಸ್ಕ್ರೀನ್ ನ ಶೇರ್ ಮಾಡಿದ್ದಾರೆ. ಆಕ್ಚುಲಿ ನಾನು ಹೇಳ್ಬೇಕಂದ್ರೆ ಅವರು ನನಗಿಂತ ಸೀನಿಯರು, ಮುಂಚೆನೆ ಸಿನಿಮಾ ಮಾಡಿದ್ದಾರೆ. ನಾನು ಹೊಸಬ, ಇವಾಗ ಫಸ್ಟ್ ಟೈಮ್ ಸಿನಿಮಾ ಮಾಡ್ತಾ ಇರೋದು. ಹೋಪ್ಫುಲಿ ನಿಮ್ಮೆಲ್ಲರಿಗೂ ನನ್ನ ಆಕ್ಟಿಂಗ್ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ನಾನು ಆಕ್ಟಿಂಗ್ ಹೆಂಗ್ ಮಾಡಿದೀನಿ ಅಂತ ನೋಡ್ಬೇಕಂದ್ರೆ ದಯವಿಟ್ಟು ಥಿಯೇಟ್ರಿಗೆ ಬಂದು ಒಂದ್ಸಲ ನೋಡಿ. ನೀವು ಓಕೆ ಅಂತ ಹೇಳಿದ್ರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂದ್ರೆ ಬೇಡ, ಮತ್ತೆ ಮಾಮೂಲಿ ನಾರ್ಮಲ್ ಮ್ಯೂಸಿಕ್. Thank you. ಅವಾಗಿಂದ ನೋಡ್ತಾ ಇದ್ದೀನಿ, ತುಂಬಾ ಬಿಸಿ ನೋಡಿದ್ದಾರೆ. Thank you. Okay, ಇವಾಗ ಇವಾಗ ಏನ್ ಮಾಡ್ಲಿ? ಇವಾಗ ಸಾಂಗ್ ಯಾವ್ದು, ಯಾವ ಸಾಂಗ್ ಆಡ್ಬೇಕು? ಅಯ್ಯ, ಎಲ್ಲಾದ್ರೂ ಪೆಗ್ಗಂತೂ ಒಂದು ಬಿಡಲ್ವಲ್ಲಪ್ಪ. ಓಕೆ, ಇವಾಗ Suthradaari ಸಿನಿಮಾದೇ ಒಂದು ಸಾಂಗ್ ಹಾಡ್ತೀನಿ, ಡ್ಯಾಶ್ ಮಾಡ್ಕೊಳ್ಳಿ, ಓಕೆನಾ?
ಆಕ್ಟಿಂಗ್ ಮಾಡ್ಬೇಕು ಅನ್ನೋದು ಆಕ್ಚುಲಿ ನಮ್ಮ ತಂದೆಯವ್ರ ಕನಸು. ನಾ ಚಿಕ್ಕ ವಯಸ್ಸಿಂದ ನಮ್ಮ ತಂದೆಯವ್ರು ನನ್ಗೆ ಹೇಳ್ತಾ ಇದ್ರು, ನೀನ್ ಫಿಲಮ್ ಹೀರೋ ಆಗ್ಬೇಕು, ಹೀರೋ ಆಗ್ಬೇಕಂತ. ನಾನು ಒಂದ್ಸಲ ಕನ್ನಡಿ ಮುಂದೆ ಬಂದು ನಿಂತ್ಕೊಂಡು ನೋಡ್ಬಿಟ್ಟು ನಗು ಬಂದ್ಬಿಡ್ತೇನೆ ನನಗೆ, ನಾನು ಯಾವಾಗ ಹೀರೋ ಆಗ್ತೀನಿ ಅಂತ. ಬಟ್ ಅವ್ರು ಅಂದಿದ್ದದು ಒಂದು ಮಾತು ಇವತ್ತು ನಿಜ ಆಗ್ತದೆ. ಮೇ ಒಂಬತ್ತನೇ ತಾರೀಕು ನಮ್ಮ ತಂದೆಯವ್ರ ಕನಸು ಆಗ್ತಿ ಆಕ್ಚುಲಿ ಅದು. ಅಂಡ್ ಈ ಸಿನಿಮಾದ ಪಾತ್ರದ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಒಬ್ಬ ಪೊಲೀಸ್ ಕ್ಯಾರೆಕ್ಟರ್ನ ಮಾಡಿದ್ದೀನಿ, ಒಬ್ಬ ಅಂಡರ್ ಕವರ್ ಕಾಪ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ನಮ್ಮ ಕಿರಣ್ ಅವರು ಮತ್ತೆ ನಮ್ಮ ಕ್ರಿಯೇಟಿವ್ ಡೈರೆಕ್ಟರ್ ನವರಸನ್ ಅವರು ಈ ಸಿನಿಮಾನ ತುಂಬಾ ಚೆನ್ನಾಗಿ ಕತೆ ಮಾಡಿ ನನಗೆ ಬಂದು ಕತೆ ನರೇಟ್ ಮಾಡಿದಾಗ ನಂಗೆ ತುಂಬಾ ಖುಷಿ ಆಯ್ತು. ಈ ಸಿನಿಮಾ ಮಾಡ್ಬೇಕು ಅಂತ ಒಪ್ಕೊಂಡೆ. ಮೇನ್ ಒಪ್ಕೊಂಡಿದ್ದು ನಾನು ಬೇಗ because of Navarasan ಅವರು. ಯಾಕಂದ್ರೆ ಅವರು ಎಲ್ಲಾ ಸಿನಿಮಾಗಳನ್ನ ಅಷ್ಟು ಅದ್ದೂರಿಯಾಗಿ ಪ್ರಮೋಟ್ ಮಾಡ್ತಾರೆ, ಅವ್ರದೇ ಸಿನಿಮಾನ ಎಷ್ಟು ಚೆನ್ನಾಗಿ ಪ್ರಮೋಟ್ ಮಾಡಬಾರ್ದು ಅಂತ ಹೇಳಿ, ಸೊ ಅದಕ್ಕೋಸ್ಕರ ನಾನು ಒಪ್ಕೊಂಡೆ. ಅಂಡ್ ಈ ಕಾರ್ಯಕ್ರಮಕ್ಕೆ ಇವತ್ತು ತಬ್ಲಾ ನಾಣಿಸ್ ಅವರು ಕೂಡ ಬಂದಿದ್ರು, ಅವ್ರಿಗೂ ತುಂಬಾ ಧನ್ಯವಾದಗಳು. ಅಂಡ್ ನನ್ನ ಪಾತ್ರ ಆ, ನಾನು ನಿಭಾಯಿಸಿದೀನಿ ಅಂತ ಅನ್ಕೊಂಡಿದೀನಿ. ಯಾಕಂತ ಹೇಳಿದ್ರೆ ಜಾಸ್ತಿ ನನಗೆ ಟೇಕ್ಸ್ ನ ತಗೊಳಕ್ಕೆ ಬಿಡ್ತಿಲ್ಲ. ಒನ್ ಟೇಕ್, ಎರಡು ಟೇಕ್ ಅಲ್ಲಿ ಎಲ್ಲ ಟೇಕ್ ನ ಓಕೆ ಮಾಡ್ತಾ ಇದ್ರು. ನಿಜವಾಗ್ಲೂ ಚೆನ್ನಾಗಿ ಮಾಡಿದೀನ ಸರ್ ನಾನು? Thank you, thank you, thank you, thank you so much, thank you. ದಯವಿಟ್ಟು ಮೇ ಒಂಬತ್ತನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತದೆ. ಸಿನಿಮಾ ನೋಡಿ ನಿಮ್ಮ ಮನೆ ಹುಡುಗ Chandan Shetty ಗೆ ಸಪೋರ್ಟ್ ಮಾಡಿ, ಅಷ್ಟೇ ಕೇಳ್ಕೊಳ್ತೀನಿ. Thank you so much.
Wow, ಖಂಡಿತವಾಗ್ಲೂ ಸಪೋರ್ಟ್ ಮಾಡೇ ಮಾಡ್ತೀವಿ. And all the very best ನಿಮ್ಮ ಮೊದಲನೇ ಹೆಜ್ಜೆಗೆ Chandan, and all the very best Apoorva. ತುಂಬಾ ಚೆನ್ನಾಗಿ ಡಾನ್ಸ್ ಮಾಡಿದ್ರಿ ಇಬ್ರು. ಈಗ ಬಹಳಷ್ಟು ವಾಚಸ್ ನ ಕೊಡೋದಿದೆ ಸಾಯಿ ಗೋಲ್ಡ್ ಪ್ಯಾಲೇಸ್ ಅವ್ರ ಕಡೆ.
ಮಾಡಿದ್ದೀನ ಅಂತ. ಆಕ್ಚುಲಿ ಏನು ಅಂದ್ರೆ, ನೀವು ಆಕ್ಟಿಂಗ್ ಅನ್ನೋದು ನೀವು ಪ್ರತಿ ಸಾಂಗ್ಸ್ ಆಲ್ಬಮ್ ಸಾಂಗ್ ಅಲ್ಲಿ ಮಾಡ್ತಿರಲ್ವಾ, ಅದೇ ಬೆಸ್ಟ್ ಆಕ್ಟಿಂಗ್. ಯಾಕಂದ್ರೆ ಆ ಆಕ್ಟಿಂಗ್ ಇಂದ ಈ ಸಿನಿಮಾದಲ್ಲಿ ಹೇಳಿದಿನಲ್ಲ, ಸಿಂಗಲ್ ಟೇಕ್ ಟೂ ಟೇಕ್ಸ್ ಅಲ್ಲಿ ನಮ್ಗೆ ಕೆಲಸನೇ ಕಮ್ಮಿ ಮಾಡಿದ್ದೀರಾ. ಅದ್ಭುತವಾದ ನೋಡಿ, ಮೇ ಒಂಬತ್ತು ಕನ್ನಡ ಇಂಡಸ್ಟ್ರಿಗೆ ಇನ್ನೊಬ್ಬ ಮತ್ತೊಬ್ಬ ನಾಯಕ ನಟ ಹಂಡ್ರೆಡ್ ಪರ್ಸೆಂಟ್ ಉಟ್ಕೊಂತಾನೆ, ಅದು Chandan Shetty ಅವರಾಗಿರ್ತಾರೆ. ನಾನ್ ಗ್ಯಾರಂಟಿ ಕೊಡ್ತೇನೆ. ಯಾಕಂದ್ರೆ ಸುಮಾರು ಸಾವಿರದ ಎಂಟ್ನೂರು ಸಿನಿಮಾ ಇವೆಂಟ್ಸ್ ಮಾಡಿದೀವಿ ನಾವು, ಎಲ್ಲ ಹೀರೋಗಳ ಜೊತೆನೇ ಇದೀವಿ, ಎಲ್ಲ ಪ್ರತಿಯೊಬ್ಬ ಹೀರೋಗಳು ನಮ್ಗೆ ಸಪೋರ್ಟ್ ಆಗಿದ್ದಾರೆ. ಬಟ್ ನಾನು ಹೇಳ್ತೀನಿಲ್ಲ, is promising hero ಆಗಿ ಡೆಫಿನೆಟ್ ಆಗಿ ಕನ್ನಡ ಇಂಡಸ್ಟ್ರಿಗೆ ಮೇ ಒಂಬತ್ತನೇ ತಾರೀಕು ನೀವು ಹಂಡ್ರೆಡ್ ಪರ್ಸೆಂಟ್ ನಿಂತ್ಕೊಂತೀರ bro, no doubt it's promising.
Thank you so much, thank you so much. ನನ್ನ ಹೊಸ ಜೀವನ ಶುರು ಮಾಡಿದೀನಿ, ಹೊಸದಾಗಿ ಏನೋ ಏನೋ ಆಗ್ಬೇಕಂತ. ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ.
ಚಂದನ್, ನಿಮ್ಮ ಮೊದಲನೇ ಸಾಂಗ್ ಇಂದನೂ ಎಲ್ಲರೂ ಸಪೋರ್ಟ್ ಮಾಡ್ತಾನೆ ಬಂದಿದ್ದಾರೆ Chandan sir, and I am sure ಇವಾಗ ನಿಮ್ಮ ಮೊದಲನೇ ಸಿನಿಮಾಗೂ ಎಲ್ಲರೂ ಸಪೋರ್ಟ್ ಮಾಡೇ ಮಾಡ್ತಾರೆ.
Thank you.